ಶಂಕರ್, ಅರ್ಜುನ. ಏನಿದು, ಗೌಡ್ರು ಇಷ್ಟೊತ್ತಾದ್ರೂ ಇನ್ನೂ ಬರಲಿಲ್ವಲ್ಲ? ಯಾಕೆಂದ್ರೆ ದೊಡ್ಡ ಮನಸ್ಸು ಮಾಡಿ ಅವರೇ ಈ ಮದುವೆಗೆ ಬರಬೇಕಾದವರು, ಇನ್ನೂ ಬರಲಿಲ್ವಲ್ಲ?
ಮತ್ತೇನ್ ಗುರುಲಿಂಗ, ಮದುವೆನ ಚಿಕ್ಕದಾದ್ರೂ ಅಚ್ಚುಕಟ್ಟಾಗೆ ಮಾಡಿ ಮುಗಿಸ್ತಾ ಇದೆಯಾ?
ಎಲ್ಲ ದೇವರ ಆಶೀರ್ವಾದ ಗೌಡ್ರೆ. ತಾವು ಊರಿಗೆ ದೊಡ್ಡವರು, ದೊಡ್ಡ ಮನಸ್ಸು ಮಾಡಿ ನನ್ನ ತಮ್ಮನಿಗೆ ನಿಮ್ಮ ತಂಗಿಯನ್ನು ಕೊಟ್ರಲ್ಲ, ಅದೇ ನಿಮಗೆ ತುಂಬಾ ಧನ್ಯವಾದಗಳನ್ನು ಹೇಳಬೇಕು ಅಂತ.
ಏ ಇಲ್ಲ, ನಮ್ಮ ಗೌಡ್ರು ಭಾಳ, ಅವ್ರ ಮನಸ್ಸು ಭಾಳ ದೊಡ್ಡದೈತ್ರಿ.
ಹೌದು.
ಹಾ.
ಶೆಟ್ರ.
ಓರಿಪ್ಪ.
ಮದುವೆ ಮುಹೂರ್ತ ಮುಗಿತಾ ಇದೆ.
ಹಾ, ಬರ್ಲಿ.
ನೀವೇ ಹಾರ.
ಹಂಗ್ರ ಕೊಡ್ರಿ, ಒಳ್ಳೆ ಕೊಡ್ರಿ.
ತದೇವ ಲಗ್ನಂ ಸುಧನಂ ದೇವ ತಾರಾಬಲಂ ಚಂದ್ರಬಲಂ ದೇವ ಸುಮೂರ್ತು ಸಾವಧಾನೆ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರ ಶುಭಗೆ ಸಾವಧಾನ ಭವಂತು.
ಅಂತೂ ಇಂತೂ ತಮ್ಮದಾರ ಮದುವೆ ಮಾಡಿಬಿಟ್ರಿ.
ಬಹಳ ಒಳ್ಳೇದಾಯ್ತು.
ಏ ಚಲೋ ಚಲೋ ಆತು. ಹಾ, ಮತ್ತ ಬರ್ರಿಪ್ಪ, ಮುಂದೆ ಬರ್ರಿ. ಸ್ವಲ್ಪ ಒಡಪ ಹಾಕಿ ಹೇಳ ಬರ್ರಿ. ಬಾತವ, ನೀ ಬಾತಮ್ಮ.
ಅವ್ರನ್ನ ಮುಂದೆ ಕರೆದು ಏನ್ ಮಾಡ್ಬೇಕಂತೀರಿ?
ಹೆಸರು ಹೇಳಲ್ಲಲ್ರಿ ಮತ್ತೆ.
ಹೆಂಗ್ರೆ?
ಹಾ, ಹೆಸರು ಹೇಳ್ಬೇಕಲ್ರಿ. ಬರ್ರಿಪ್ಪ, ಹೆಸರು ಹೇಳ್ಬರ್ರಿ. ನಾವೆಲ್ಲ ಹೆಂಗ್ಯಾಂಗ ಹೇಳಿ ಹೆಸರು. ಶಿಕಾಪುರಿ ಒಡಪ ಹಾಕಿ ಹೇಳಿದ್ದೆ ನಾವು. ನಾಚ್ಬೇಡ್ರಿ, ಮುಂದೆ ಬರ್ರಿ ಬರ್ರಿ ಬರ್ರಿ. ಮತ್ತ ಹಂಗ ಮತ್ತ ಹೊಸ ಜೋಡಿ ಅಂದ್ರ.
ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ತಂದುಕೊಟ್ಟಿದ್ದು ದೇಶಕ್ಕಾಗಿ, ಸತ್ಯ ಹರಿಶ್ಚಂದ್ರ ಸುಡುಗಾಡು ಕಾದಿದ್ದು ಸತ್ಯಕ್ಕಾಗಿ.
ಹಾ.
ನನ್ನ ಹೆಂಡತಿಯ ಹೆಸರು ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರ ಸಂತೋಷಕ್ಕಾಗಿ, ಗಂಗಾ.
ಆ ಎಂತ ಎಂತ ಒಡಪ. ಹಾ ತಮ್ಮ, ನೀ ಬಾರಪ್ಪ. ಯೋ, ನೀ ಬಾ, ನೀ ಬಾ, ನೀ ಬಾ. ಇಬ್ರು ಜೋಡಿ ಮೇಲೆ ಹೇಳ್ತಾರ ಅವ್ರ. ಬರ್ರಿ ಬರ್ರಿ ಬರ್ರಿ. ಹಾ, ಹೇಳವ, ಚಂದ ಒಡಪ ಹಾಕ್ಯಾರ.
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನಗೆ ನನ್ನ ಪತಿ ಅರ್ಜುನ್ ಚಂದ.
ಆಹಾ. ಅವಳ very good, very good. ಹಾ, ನೀ ಬರ್ಪ, ಬರ್ರಿ ಬರ್ರಿ ಬರ್ರಿ. ಹಾ, ಹೇಳಬೇಕು ಮತ್ತೆ ಹಂಗೆ ಹಂಗದ ಮತ್ತೆ ಮದುವೆ ಆಗಿ ಹೇಳ್ಬಿಡತ್ತೆ ಮಾಡಿ ಏನ? ಹ್ಞೂ, ಮತ್ತೆ ಹೇಳ್ರಿ.
ಎರ್ಯಾಗ ಹೆಂಟಿ ಬಾಳ, ಗುಡಿಯಾಗ ಗಂಟಿ ಬಾಳ.
ಹ್ಞೂ. ಹ್ಞೂ.
ನನ್ನ ಹೆಂಡತಿಗೆ ಏನದಾಳ? ಜಗಳ ಗಂಟಿ ಬಾಳ ಶೀಲ.
ಅಲ್ಲ ಕುರ್ಸಾಲೆ, ಏ ಬರ್ರಿ ತಂಗಿ, ನೀ ಎಟ್ ಹೇಳುವ? ಏನ್ ಕುರ್ಸಾಲೆ ಅದಾರಪ್ಪ. ನಾಚ್ಬೇಡ ಹೇಳ, ನಾಚ್ಬೇಡ ಹೇಳ.
India is best, England is last. India is best, England is last. My husband is very very best, Shankar.
English ಒಳಗೆ ಹೇಳಿದ್ಲೇನಾಕಿ? ಮರದಲ್ಲಿ ನೆಟ್ ಕನ್ನಡ ಬರಂಗಿಲ್ಲ ನಮಗೆ. ಇನ್ನು ಇಂಗ್ಲೀಷ್ ಹೋಯ್ಕೊ ನಮಗೆ ಗೊತ್ತಾಗತ್ತೆ. ಯಾವ ಕನ್ನಡ ಚಂದಾಗಿ ಹೇಳ ಇವ.
ಕಾಗದವಿದೆ ನನ್ನ ಹತ್ರ, ಪೆನ್ನು ಇದೆ ನನ್ನ ಹತ್ರ. ಕಾಗದವಿದೆ ನನ್ನ ಹತ್ರ, ಪೆನ್ನು ಇದೆ ನನ್ನ ಹತ್ರ. ಬರಿ ಅಂದ್ರೆ ಹೇಗೆ ಬರೆಯಲಿ? ಈ ನನ್ನ ಹೃದಯವಿದೆ ಶಂಕರ್ನ ಹತ್ರ.
ಆಹಾ, ಇದುವಾ ಇದಂದ್ರೆ ಮಾತ. ಅಂತೂ ಇಂತೂ ಚಂದ ಆತು ಮದೇವಿ. ಮತ್ತ ಹೊಟ್ಟಿ ಬಸ್ತಾನ ಏನ್ರಿ ಮಾಡ್ರೇನ?
ಎಲ್ಲ ತಯಾರಿದ್ರಿ.
ಐತಿಲ್ಲ?
ಆಯ್ತು.
ಹ್ಞೂ, ನನ್ನ ಮೊದಲು ಅದು ಬೇಕು, ನಾ ಬಂದಿದ್ದೆ ಊಟ ಮಾಡಾಕ.
ತಂಗಮ್ಮ, ಶೀಲಾ, ಬಾರಮ್ಮ ಇಲ್ಲಿ.
ಹಾ ಅಣ್ಣ.
ನೋಡಮ್ಮ, ಇಷ್ಟು ದಿವಸ ನೀನ್ ಏನ್ ಕೇಳಿದ್ರು ನಾನು ಇಲ್ಲ ಅಂದಿಲ್ಲ. ಈ ದಿವಸ ನೀನ್ ನನ್ನನ್ನು ಮಾತು ನಡೆಸ್ಕೊಡ್ತೇನೆ ಅಂತ ನನಗೆ ಭಾಷೆ ಕೊಟ್ರೆ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ.
ಅದೇನಣ್ಣ ನಿನ್ನ ಮಾತು?
ನಡೆಸ್ಕೊಡ್ತೀನಿ ಅಂತ ಭಾಷೆ ಕೊಡು.
ಆಯ್ತಣ್ಣ, ನನ್ನ ಕೈಯಿಂದ ಆಗುವುದಾದ್ರೆ ಖಂಡಿತವಾಗಿಯೂ ಈ ಮಾತನ್ನ ನಡೆಸ್ಕೊಡ್ತೀನಿ.
ನೋಡಮ್ಮ, ಇಷ್ಟು ದಿವಸ ನೀನ್ ಏನ್ ಕೇಳಿದ್ದು ಇಲ್ಲ ಅಂದಿಲ್ಲ. ಅಂತೂ ನಿನ್ನ ಇಷ್ಟದಂತೆ ಮದುವೆ ಮಾಡ್ಕೊಂಡು ಬಿಟ್ಟೆ. ಇಷ್ಟು ದಿವಸ ನೀನು ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ದಳು. ಈ ಹಾಳಾದ ಕೊಂಪೆಯಲ್ಲಿ ಅದು ಹೇಗೆ ಜೀವನ ಸಾಗಿಸ್ತೀಯ ಅನ್ನೋದೇ ನನಗೆ ಕಾಡ್ತಾ ಇದೆ. ನೋಡಮ್ಮ, ಆದಷ್ಟು ಬೇಗನೆ ನಿನ್ನ ಗಂಡನ್ ಕರ್ಕೊಂಡು ಬಂದು ಈ ಮನೆ ಇಬ್ಬಾಗ ಮಾಡಿಕೊಂಡು ನಮ್ಮ ಮನೆಗೆ ಬಂದ್ಬಿಡು. ನನ್ನ ಸರ್ವಾಸ್ತಿ ಎಲ್ಲ ನಿನ್ನ ಹೆಸರಿಗೆ ಹಸ್ತೀನಿ.
ಆಯ್ತಣ್ಣ. ಆಯ್ತಣ್ಣ, ಅದ್ರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ. ಆದಷ್ಟು ಬೇಗ ಆ ಕೆಲಸ ನಾನ್ ಮಾಡ್ತೀನಿ.
ಆಯ್ತಮ್ಮ, ನೀನಿನ್ನು ಹೋಗ್ಬೋದು. ಅರ್ಜುನ, ಅಂತೂ ನಿನ್ನಿಷ್ಟದಂತೆ ಮದುವೆ ಮಾಡ್ಕೊಂಡೆ. ನೋಡೋಣ, ಈ ಜಯರಾಜನ ಎದುರು ಹಾಕೊಂಡು ಅದ್ ಹ್ಯಾಕ್ ಜೀವನ ಸಾಗಿಸ್ತಿ ಅಂತ ನಾನು ನೋಡೇ ಬಿಡ್ತೀನಿ.
ಕಾಣ್ಬೇಡ, ನನ್ನ ಮನೆ ಬರೆದು ಮೂರು ಬಾಗಿಲು ಮಾಡ್ತೀನಂತ ಹಗಲುಗನಸು ಕಾಣ್ಬೇಡ.
ಆಗೋಯ್ತು, ಅದ್ಯಾವಾಗ್ಲೂ ಇಬ್ಬಾಗ ಆಗಿ. ಅರ್ಜುನ, ಜೋಡಿ ತುಂಬಾ ಚೆನ್ನಾಗಿದೆ.
ಗಂಗಾ, ಮೊನ್ನೆ ಮದುವೆಗಂತ ಕಾಲಾಗ ಸ್ಯಾಂಡಲ್ ಕೊಡ್ಸಿದ್ನಲ್ಲ, ಹಾಕೊಂಬಂದಿಯಲ್ಲ?
ಹಾ ಮಾಮ, ಹಾಕೊಂಡಿದ್ದೀನಿ. ಯಾವಾಗ್ಲೂ ನನ್ನ ಕಾಲಲ್ಲಿ ಇರುತ್ತೆ ಅದು.
ಅದನ್ನ ಯಾವ ಟೈಮ್ದಾಗ ಯಾವ ವಿಷಯದಾಗ ಹೆಂಗ್ ಕಳಿಸ್ಬೇಕಂತ ನನಗ್ ಬಾಳ್ ಚಲೋನ ಗೊತ್ತೈತಿ. ಶೆಟೆ, ಬಾರ ಹೋಗೋಣ.
ನೋಡು ಶಂಕರ್, ಅರ್ಜುನ್, ನಿಮ್ಮನ್ನೇ ನಂಬಿ ಬಂದ ಈ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಯಾವತ್ತೂ ಕಣ್ಣೀರು ಬರಬಾರ್ದು. ಅವರನ್ನು ಅಂಗೈಲಿಟ್ಟು ಕಾಪಾಡೋ ಭಾರ ನಿಮ್ಮದು. ನೋಡು, ಮದುವೆ ನಿಮ್ಮ ಆಸೆಯಂತೆ ಮುಗಿಯಂತೆ ಮುಗೀತು. ಆ ದೇವರ ಗುಡಿಗೆ ಆಶೀರ್ವಾದ ಪಡೆದುಕೊಂಡು ಬನ್ನಿ, ನಾವೇನು ಬರ್ತೇವೆ.
ಆಯ್ತಣ್ಣ.